ರಾಯಚೂರಿನಲ್ಲಿ ಭಿಕ್ಷುಕಿ ಸಾವಿನ ಕೇಸ್ಗೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಎಸ್, ರಾಯಚೂರಿನಲ್ಲಿ ಭಿಕ್ಷುಕಿ ಸಾವನ್ನಪ್ಪಿದ್ರು. ಇನ್ನು ಈ ಕೇಸ್ಗೆ ಸಂಬಂಧಪಟ್ಟಂತೆ ಮೂವತ್ತು ಸಾವಿರ ಮೌಲ್ಯದ ಬೆಳ್ಳಿ ಹಾಗೂ ಒಡವೆಗಾಗಿ ಭಿಕ್ಷುಕಿಯನ್ನ ಕೊಲೆ ಮಾಡಲಾಗಿದೆ. ಕಂಠಪೂರ್ತಿ ಹೆಂಡ ಕುಡಿಸಿ ಕತ್ತು ಕೊಯ್ದು ಭಿಕ್ಷುಕಿಯನ್ನ ಕೊಲೆ ಮಾಡಲಾಗಿದೆ. ಆರೋಪಿ ಬೋಯಾ ರಾಮಚಂದ್ರ ಇದೀಗ ಪೊಲೀಸ್ ಬಲೆಗೆ ಬಂದಿದ್ದಾರೆ. ಕಾರಿನಲ್ಲಿ ಡ್ರಾಪ್ ಕೊಡುವಂತಹ ನೆಪದಲ್ಲಿ ಆಕೆಯನ್ನ ಮರ್ಡರ್ ಮಾಡಲಾಗಿದೆ. ಫೆಬ್ರವರಿ ಹನ್ನೆರಡರಂದು ಲಿಫ್ಟ್ ಕೇಳಿ ಕಾರು ಹತ್ತಿದ್ರು ಮಹಿಳೆ. ಆಂಧ್ರ ಮೂಲದ ಭಿಕ್ಷುಕಿ ರೋಗೆಮ್ಮ ಕೊಲೆಯಾದಂತಹ ಮಹಿಳೆ. ಕೃತ್ಯಕ್ಕೆ ಸಹಕರಿಸಿದಂತ ತಿಮ್ಮಪ್ಪ ಹಾಗೂ ರಾಮಚಂದ್ರ ಇದೀಗ ಅಂಧರಾಗಿದ್ದಾರೆ. ದಾರಿ ಮಧ್ಯ ಕಂಠಪೂರ್ತಿ ಹೆಂಡ ಕುಡಿಸಿ ಆ ಬಳಿಕ ಕತ್ತು ಕುಯ್ದದ್ದ ಕುಯ್ದು ಆ ಮಹಿಳೆಯನ್ನ ಕೊಲೆ ಮಾಡಲಾಗಿತ್ತು. ಮೈಮೇಲಿದ್ದ ಮೂವತ್ತು ತೊಲೆಯ ಬೆಳ್ಳಿ ಡಾಬು, ಕೈ ಕಡಗ, ರಟ್ಟೆ ಕಡಗ, ಕಾಲ್ ಚೈನು, ಜನಿವಾರ ಕಿತ್ತಿಕೊಂಡು ಹಂತಕರು ಪರಾರಿಯಾಗಿದ್ರು. ಚಂದ್ರಬಂಡ ನಿರ್ಜನ ಪ್ರದೇಶದಲ್ಲಿ ರಕ್ತ ಸಿಕ್ತವಾಗಿ ಬಿದ್ದಿದ್ದ ಭಿಕ್ಷುಕಿಯ ಕೊಲೆ ಪೊಲೀಸರಿಗೆ ಬಹಳಷ್ಟು ತಲೆನೋವಾಗಿತ್ತು. ಕಾರ್ಯಪ್ರವೃತ್ತರಾದ ಪೊಲೀಸರು ಮೃತಳ ಚಲನವಲನಗಳನ್ನ ಚೆಕ್ ಮಾಡಿದಾಗ ಒಂದು ವಿಡಿಯೋ ಸಿಕ್ಕಿಬಿಡತ್ತೆ. ಹತ್ತೊಂಬತ್ತು ವರ್ಷದ ಆಕಾರು ಬೋಯ ರಾಮಚಂದ್ರ ಎಂಬಾತನಿಗೆ ಸೇರಿದ್ದು ಅನ್ನೋದು ಪೊಲೀಸರು ಪತ್ತೆ ಹಚ್ತಾರೆ. ಆತನಿಗೆ ಡ್ರಿಲ್ ಮಾಡಿಸಿದಾಗ ಗೊತ್ತಾಗಿದ್ದೇ ಒಂಟಿ ಪ್ರಯಾಣಿಕರನ್ನೇ ಗುರಿಯಾಗಿಸಿ ದರೋಡೆ ಮಾಡ್ತಾ ಇದ್ದ ಎನ್ನುವಂತಹ ಸಂಗತಿ ಬೆಳಕಿಗೆ ಬಂದಿದೆ. ಇನ್ನು ಕೃತ್ಯಕ್ಕೆ ಸಹಕರಿಸಿದ್ದ ಆತನ ಸ್ನೇಹಿತ ಮೂವತ್ತು ವರ್ಷದ ತಿಮ್ಮಪ್ಪ ಹಾಗೂ ರಾಮಚಂದ್ರನನ್ನ ಇದೀಗ ಪೊಲೀಸರು ಜೈಲಿಗಟ್ಟಿದ್ದಾರೆ. ವಿಪರ್ಯಾಸ ಅಂತ ಹೇಳಿದ್ರೆ ಹತ್ತೊಂಬತ್ತು ವರ್ಷದ ಬೋಯ ರಾಮಚಂದ್ರನದ್ದು ಮರುದಿನವೇ ನಿಶ್ಚಿತಾರ್ಥ ಇರತ್ತೆ. ಒಂದು ದಿನ ಮುಂಚೆಯೇ ಪೊಲೀಸರು ಹಂತಕನನ್ನ ಬಂಧಿಸಿದ್ದಾರೆ. ಕೊಲೆಗಾರನ ಹೆಂಡತಿಯಾಗಬೇಕಿದ್ದಂತಹ ಯುವತಿಗೂ ಕೂಡ ಇದೀಗ ಒಂದ್ ರೀತಿ ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಮತ್ತೊಂದು ಕಡೆ ಮೃತ ಮಹಿಳೆ ಕುಟುಂಬಸ್ಥರಿಗೆ ತಾಯಿಯ ಸಾವಿನ ರಹಸ್ಯ ತಿಳಿದಂತಾಗಿದೆ. ಒಡವೆ ಆಸೆಗೆ ಅಮಾಯಕಿಯನ್ನ ಕೊಂದ ಪಾಪಿಗಳು ಇದೀಗ ಕಂಬಿ ಹಿಂದೆ ಸೇರಿದ್ದಾರೆ.
Yappaladinni police station Yappaladinni police ಠಾಣಾ ವ್ಯಾಪ್ತಿಯ ಮಾಲನ್ಕುಂಟ ಹಳ್ಳ ಚಂದ್ರಬಂಡ ರಸ್ತೆ ಹೋಗುವ ಕಾಟ್ಮಯ್ಯ ದೇವಸ್ಥಾನದ ಮುಂಭಾಗ ಇರುವಂತಹ ಈ ಮಾಲ್ಕುಂಟ ಹಳ್ಳ ಒಂದು ನಿರ್ಜನ ಪ್ರದೇಶ. ಇಲ್ಲಿ ಒಂದು ಅಪರಿಚಿತ ಒಂದು ನಲವತ್ತೈದು ಐವತ್ತು ವರ್ಷದ ಮಹಿಳೆಯ ಮೃತದೇಹ ಬಿದ್ದಿರೋದನ್ನ ಅಲ್ಲಿ ಸ್ಥಳೀಯ ಜನರು ನಮಗೆ ಮಾಹಿತಿ ಕೊಡ್ತಾರೆ. ಮಾಹಿತಿ ಕೊಟ್ಟಾಗ ಹೋಗಿ ನೋಡಿದಾಗ ಏನು ಗೊತ್ತಾಗಲ್ಲ, ಆಕೆ ಸತ್ತವಳು ಯಾರು ಅಂತ, ಕೊಲೆ ಆಗಿರೋಳು ಯಾರು ಅಂತ ಗೊತ್ತಿಲ್ಲ. ಅಂದಮೇಲೆ ಇನ್ನು ಮರ್ಡರ್ ಮಾಡ್ರೆ ಯಾರು ಅಂತ ಗೊತ್ತು ಏನು ಗೊತ್ತಾಗುತ್ತೆ. ಸರಿ, ನಮ್ಮವರು ಕೇಸ್ ಮಾಡ್ಕೋತಾರೆ. ಕೇಸ್ ಮಾಡ್ಕೊಂಡಾದ್ಮೇಲೆ ತಂಡ ರಚನೆ ಮಾಡ್ತೀನಿ. ತಂಡ ರಚನೆ ಮಾಡಿ ಸುಮಾರು.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಚಂದ್ರನಾಯಕ್ ದೂರವಾಣಿ ಸಂಪರ್ಕದಲ್ಲಿ. ಚಂದ್ರನಾಯಕ್, ಇನ್ನು ರಾಯಚೂರಿನಲ್ಲಿ ಭಿಕ್ಷುಕಿ ಸಾವಿನ ಕೇಸ್ ಏನಿತ್ತು ಅದಕ್ಕೆ ಮತ್ತಷ್ಟು ಟ್ವಿಸ್ಟ್ ಸಿಕ್ಕಿದೆ. ಅಂದ್ರೆ ಕೃತ್ಯಕ್ಕೆ ಸಹಕಾರವನ್ನ ನೀಡಿದಂತಹ ಇಬ್ಬರು ಆರೋಪಿಗಳನ್ನ ಪೊಲೀಸರು ಇದೀಗ ಹಿಡಿದು ಜೈಲಿಗಟ್ಟಿದ್ದಾರೆ. ಇನ್ನು ಈ ವಿಚಾರವನ್ನ ಗಮನವಹಿಸ್ತಾ ಹೋಗೋದಾದ್ರೆ ಚಿನ್ನ ಬೆಳ್ಳಿ ಒಡವೆಗಾಗಿಯೇ ಈ ರೀತಿ ಕೃತ್ಯವನ್ನ ಎಸಗಿದ್ರ ಹೇಗೆ?
ಹೌದು ಹೌದು ಮೇಡಮ್, ಇದು ಚಿನ್ನ ಒಡವೆಗಾಗಿ ಮೂವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂತ ಚಿನ್ನ ಮತ್ತು ಒಡವೆಗಳಿಗಾಗಿ ಇಬ್ಬರು ಹಂತಕರು ಆಂಧ್ರದಿಂದ ತಗೊಂಡ್ಬಂದು ಆ ಎಮ್ಮನ್ನ ಫಾಲೋ ಮಾಡ್ಕೊಂತ ಬಂದು ಕಾರ್ನಲ್ಲಿ ಎತ್ಕೊಂಡು ಬಂದು ರಾಯಚೂರು ಕಡೆ ಬೌಂಡ್ರಿ ಆಗಿರ್ತಕ್ಕಂತ ಚಂದ್ರಬಂಡ ಒಂದು ಕೆರೆಯಲ್ಲಿ ಆ ಎಮ್ಮನ್ನ ಒಡೆದ್ಬಿಟ್ಟು
ಓಕೆ
ಒಡೆದು ಹಾಕಿ ಹೋಗಿರ್ತ ಹಾಕಿ ಹೋಗಿರ್ತಾರೆ. ಅದು ಅಲ್ಲಿ ಗ್ರಾಮಸ್ಥರಾಗಿರ್ತಕ್ಕಂತ ಕೆರೆಯಲ್ಲಿ ಕೆಲ್ಸಕ್ಕೆ ಹೋಗಿರ್ತಕ್ಕಂತ ಜನಗಳು ನೋಡಿ ಆ ಸಂಬಂಧಪಟ್ಟ ಸ್ಟೇಷನ್ಗೆ, ಆಪಲ್ ದಿನಿ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಶನ್ ಮಾಡ್ತಾರೆ.
ಓಕೆ
ಇನ್ಫಾರ್ಮೇಶನ್ ಮಾಡಿದ ಮೇಲೆ ಯಾರದು ಶ್ರಮ ಶವ ಯಾರ್ದು ಅಂತ ಹೇಳಿ ಪತ್ತೆ ಹಚ್ಚೋಕೆ ಪೊಲೀಸರು ಸುಮಾರು ಎರಡು ಮೂರು ದಿನದ ಟೈಮ್ ತಗೊಂಡು ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಯಾರು ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದಾಗ ಸಂಬಂಧಪಟ್ಟ ಅವ್ರ ತಂದೆ ತಾಯಿಗಳು ಮಗ ನಂಬದೆ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ ಕಳೆದೋಳೆ ಅಂತೇಳಿ.
ಓಕೆ
ಬಂದ್ಬಿಟ್ಟು ಇಲ್ಲಿ ರಾಯಚೂರು ಎಸ್ ಪಿ ಆಗಿರ್ತಕ್ಕಂಥ ಪುಟ್ಟಮಾದೇವರ ಒಂದು ತಂಡ ರಚನೆ ಮಾಡಿ ತಂಡ ಇದು ಮಾಡಿಬಿಟ್ಟು ಸುಮಾರು ಒಂದು ವಾರದಿಂದನ ಅವ್ರು ಎಲ್ಲೆಲ್ಲಿ ಏನೇನು ಕಾರ್ ಒಂದು ವೆಹಿಕಲ್ ಹೋಗಿದೆ ಆ ವೆಹಿಕಲ್ ಮುಖಾಂತರ ಪತ್ತೆ ಹಚ್ಚಿಬಿಟ್ಟು ಅವರ ಹಿಂದೆ ಊರದಂತ ಹೇಳ್ಬಿಟ್ಟು ಐಜಾಕ್ ಅಂತ ಒಂದು ಊರಿಗೆ ಹೋಗಿ ಒಂದು ವಾರದ ಸ್ಟೇ ಇದ್ದು ಅಲ್ಲಿ ಇರ್ತಕ್ಕಂಥ ಎಲ್ಲಾ ಸಂಬಂಧಪಟ್ಟ ಅಧಿಕಾರಿಗಳು ಚರ್ಚೆ ಮಾಡಿ.
okay okay thank you Chandranayak ನಿಮ್ಮೆಲ್ಲ ಮಾಹಿತಿಗಾಗಿ.
ಹ್ಞೂ.